ಇನ್ನೂ ಇದೆ, ಮೊದಲನೇ ದಿನ ನೋಡೋಣ, ಇನ್ನೂ ಜಾಸ್ತಿ ದಿನಗಳು ಬಾಕಿ ಇದೆ. ಬಟ್ ಈಗ ನೋಡ್ರಲ್ಲಿ ಕೆಲವರು ಇಷ್ಟಪಟ್ಟಿದ್ದಾರೆ, ಇನ್ನು ಕೆಲವರು ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್ ಇದೆ. But let's hope for the best and ಮಾಡಿರೋ ಸಿನಿಮಾನ ಎಲ್ಲರೂ ನೋಡಬೇಕು, ನೋಡೋದು ಇಷ್ಟಪಟ್ಟರೆ ನಮ್ಗೆ ಅದೇ ಸಂತೋಷ.
ಓಕೆ, ಸೌತ್ ಇಂಡಿಯಾದಲ್ಲೇ ಫಸ್ಟ್ ಟೈಮ್ ಹಿಂದಿನ ದಿನ ಹಿಂದಿನ ದಿನಾನೇ ಹತ್ತು ಗಂಟೆಗೆ ರಿಲೀಸ್ ಆಗಿದೆ ಸಿನಿಮಾ.
ಸಾರಿ,
ಎಲ್ಲ ಥಿಯೇಟರ್ಗಳು ಹೌಸ್ಫುಲ್ ಆಗಿದೆ, ಎಲ್ಲಾ ಥಿಯೇಟರ್ಗಳಲ್ಲೂ.
ಹಾಂ,
ಅದ್ರ ಬಗ್ಗೆ ಏನ್ ಅನ್ಸುತ್ತೆ
ಇಲ್ಲ, ಖುಷಿ ಆಗುತ್ತೆ. ಅಂದರೆ ಎಲ್ಲದಕ್ಕಿಂತ ಹೆಚ್ಚಾಗಿ ಅಭಿಮಾನಿಗಳು ಅವರ ಹಬ್ಬ ಥರ ಸೆಲೆಬ್ರೇಟ್ ಮಾಡ್ಕೊಂಡಿದ್ದಾರೆ. ಟಿಕೆಟ್ ಪರ್ಚೇಸ್ ಮಾಡೋದಾಗಿರಲಿ, ಥಿಯೇಟ್ರ್ಗಳನ್ನ ಅಲಂಕಾರ ಮಾಡೋದಾಗಿರಲಿ, ಇಲ್ಲಿ ಬಂದಿರುವಂಥ ಅಭಿಮಾನಿಗಳಾಗಿರಲಿ, ಇದಕ್ಕೆ ನಾವು ಯಾವಾಗಲೂ ಚಿರಋಣಿಯಾಗಿರ್ತೀವಿ, ಅದು ಅದಕ್ಕೆ ಎರಡನೇ ಮಾತೇ ಇಲ್ಲ. ಸಿನಿಮಾ ಒಂದು ಮಟ್ಟಕ್ಕೆ ಹೇಗೆ ಬಂದಿದೆ ಅಂತ ಇನ್ನೂ ನನಗೆ ಕಾತುರ ಇದೆ. ನೀವು ಜನಗಳು ಫೋನ್ ಮಾಡ್ತಿದ್ದೀರಾ, ಚೆನ್ನಾಗಿದೆ ಅಂತ ಹೇಳ್ತಿದ್ದೀರಾ, ನೀವುಗಳು ಹೇಳ್ತಿದ್ದೀರಾ. ಎಲ್ಲರೂ ಸಿನಿಮಾ ನೋಡಿ, ಸಿನಿಮಾ ನೋಡಿ ಚೆನ್ನಾಗಿದೆ ಅಂತಂದರೆ ನಮ್ಗೆ ಅದೇ ಸಂತೋಷ.
ಸರ್, ಒಂದು ಸಿನಿಮಾ ಇಪ್ಪತ್ನಾಲ್ಕು ಗಂಟೆ ರನ್ ಆಗೋದು ಸತತವಾಗಿ ಅದೊಂದು ದಾಖಲೆ.
ಹಾಂ ಹಾಂ
ಅದು ಕನ್ನಡದ ಮಟ್ಟಿಗೆ ನಿಮ್ ಸಿನಿಮಾ ಶುರುವಾಗಿರೋದು.
ಹಾಂ
ಆಮೇಲೆ ನಿಮ್ಗೆ ಏನಂತರ ರಿವ್ಯೂ ಬಂದಿದೆ ಸರ್, ನಿಮ್ಮ ರಿಯಾಕ್ಟ್?
ಇಲ್ಲ, ನನಗೆ ರಿವ್ಯೂ ಎಲ್ಲರೂ ಚೆನ್ನಾಗಿದೆ ಚೆನ್ನಾಗಿದೆ ಅಂತಾರೆ. ಬಟ್ ಅಲ್ಟಿಮೇಟ್ಲಿ ಅಫ್ಕೋರ್ಸ್ ಅಂದರೆ ಎಲ್ಲರೂ ಖುಷಿ ಆಗ್ಬೇಕು, ಎಲ್ಲರೂ ಇಷ್ಟಪಡ್ಬೇಕು. ಅದಕ್ಕೆ ನಾವು
ಏ ಮೊಬೈಲ್ ಆಫ್ ಮಾಡಮ್ಮ. ಸಡಿ ಸಡಿ
ಅಪ್ಪು ಸರ್, ಹೊಸ ಎಕ್ಸ್ ಎಕ್ಸ್ಪೆರಿಮೆಂಟ್ ನಿಮ್ ಕಡೆಯಿಂದ ಈ ಸಿನಿಮಾ ಈಗ ಏನ್ ಅನ್ಸುತ್ತೆ ಸರ್?
ಹಾಂ
ಸಿನಿಮಾ ತೆರೆಗೆ ಬರ್ತಾ ಇದೆ.
ಇಲ್ಲ ಅಂದರೆ ಹಾರರ್ ಜಾನರ್ ಅಥವಾ ಇದನ್ನ ಯಾವುದನ್ನು ಬಿಟ್ಕೊಡ್ತಿರ್ಲಿಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಜನಗಳು ನೋಡಿ ಏನು ರಿಯಾಕ್ಟ್ ಮಾಡ್ತಾರೆ ಅನ್ನೋದೇ ತುಂಬ ಇಂಪಾರ್ಟೆಂಟ್ ಇತ್ತು. ಕಥೆಯಲ್ಲಿ ಸುಮಾರು ಟ್ವಿಸ್ಟ್ ಇದೆ, ಅದಕ್ಕೆ
ಸರ್? ಫ್ಯಾಮಿಲಿ ನೋಡಿ ಏನ್ ಹೇಳಿದ್ರು? ಯಾಕಂದ್ರೆ ವಿನಯ್ ನೋಡಿದ್ರು, ಗುರು ನೋಡಿದ್ರು, ನಿನ್ನೆ ರಾ- ರಾತ್ರಿನೇ ನೋಡಿದ್ರು.
ರಾಘಣ್ಣನು ನೋಡ್ತಾ ಇದ್ದಾರೆ ನಿನ್ನೆ.
ರಾತ್ರಿ ಹತ್ತು ಗಂಟೆಗೆ
ಅವ್ರ ರೆಸ್ಪಾನ್ಸ್ ಹೇಗಿತ್ತು? ಯಾಕಂದ್ರೆ ಇಷ್ಟು ದಿನ ನೋಡಿದ್ದ ಅಪ್ಪು ಸರೇ ಬೇರೆ, ಈ ಸಲ ನೋಡ್ತಿರೋ ಅಪ್ಪು ಸರೇ ಬೇರೆ.
ಇಲ್ಲ, ಮನೆಯವ್ರು ನೋಡಿದಾಗ ಯಾವಾಗಲೂ ಚೆನ್ನಾಗಿದೆ ಚೆನ್ನಾಗಿದೆ ಅಂತಲೇ ಹೇಳ್ತಾರೆ. ಇಲ್ಲ ಅಭಿಮಾನಿಗಳಿಗೆ ಯಾರಾದರೂ ಚೆನ್ನಾಗಿದೆಯಾ ಅಂದರೆ ಎಲ್ಲರೂ ಫಸ್ಟ್ ಕ್ಲಾಸ್ ಅಂತಾರೆ. Thank you.
Okay, ನೀವು ಯಾರ್ ಕ್ರಿಟಿಕ್ಗೆ ವೆಯ್ಟ್ ಮಾಡ್ತಾ ಇದ್ದೀರಾ ಹಂಗಂದ್ರೆ?
ನಮ್ಮ ಕ್ರಿಟಿಕ್ ಯಾರ್ರಿ, ಜನ ಜನ ನೋಡೇನಂತಾರೆ, ಅದು ತುಂಬ ಮುಖ್ಯ. ಸೊ ಹಾಗಾಗಿ ಜನಗಳ ರಿಯಾಕ್ಷನ್ ಹೇಗಿದೆ ಅಂತ ತೋರಿಸೋರು ನೀವು.
ಫೈಟಿಂಗ್ಸು, ಸಾಂಗ್ಸು.
So what else can we expect?
sir, actually ನೀವು ಸಿನಿಮಾ ರಿಲೀಸ್ ಆದಾಗ ಯಾರ ಕೈಯೂ ಸಿಗಲ್ಲ. ಬಟ್ ಈ ಸಿನಿಮಾ ಆದ್ಮೇಲೆ ತುಂಬಾ ಹೋಪ್ ಇದೆ ಅಂತ ಅನ್ಸುತ್ತೆ ನನಗೆ. ಈ ಸಿನಿಮಾಗೆ ನೀವು ಸಿಕ್ಕಿದ್ರಿ, ಕೈ ಸಿಕ್ಕಿರೋ ದೊಡ್ಡ ವಿಷಯ ಅಂತ.
ಹಾಂ, thank you, thank you sir.
So Puneeth sir ಅಂದ್ರೆ.
Bharat Ratna doctor.
ವರಪುತ್ರನಿಗೆ.
ಸರ್, ನಿಮ್ಮ ಡ್ಯಾನ್ಸು ಮತ್ತೆ ಫೈಟ್ ಸೀನ್ನ ಎಲ್ಲರೂ ಕೂಡ ಎಂಜಾಯ್ ಮಾಡ್ತಾರೆ, ಫ್ಯಾಮಿಲಿ ಆಡಿಯನ್ಸ್ ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ.
ಹ್ಞೂ ಸಿನಿಮಾ ಮಾಡೋದೇ ಫ್ಯಾಮಿಲಿ ಅವರಿಗೆ.
ಅದ್ರ ಬಗ್ಗೆ ಒಂದು.
ಫ್ಯಾಮ್ಲಿಲಿ ಪ್ರತಿಯೊಬ್ಬರು ಕಂಫರ್ಟಬಲ್ ಆಗಿ ಬಂದು ಕೂತ್ಕೊಂಡು, ಆ, ಮಕ್ಕಳಿಂದ ಹಿಡಿದು ಮನೇಲಿ ಆ, ವಯಸ್ಸಲ್ಲಿ ದೊಡ್ಡವರಾಗಿರೋರಿಂದ ಹಿಡಿದು ಎಲ್ಲರೂ ಬಂದು ಸಿನಿಮಾ ನೋಡಬೇಕು ಅಂತಲೇ ನಮ್ಮ ಕುಟುಂಬದಲ್ಲಿ ಮುಂಚೆಯಿಂದನೂ ಮಾಡ್ಕೊಂಬಂದಿದ್ದು. ಸೊ ಅದೇ ಥರನೇ ಸಿನಿಮಾ ಮಾಡಿದ್ವಿ. ನೋಡಿ ಖುಷಿ ಪಡಿ. Thank you.
So Puneeth sir cinema release ದಿನ ಆಲ್ಮೋಸ್ಟ್ ಇರಲ್ಲ, ಫ್ಯಾಮಿಲಿ ಜೊತೆ ಎಲ್ಲರೂ ಹೋಗ್ತಾರೆ ಅನ್ನುವಂಥದ್ದು.
ಎಲ್ಲಿ ಫ್ಯಾಮಿಲಿ ಎಲ್ಲ tenth standard exam.
ಎಲ್ಲಣ್ಣ ಸ್ವಲ್ಪ ಒಂಚೂರು.
Thank you, thank you so much.